ಜನ ಜೀವಂತ ನೋಡಿ ಭಾಳ ದುರಂತ ಏನಾಗಿದೆ ಅಂದರೆ ಈ ಬಸ್ಸುಗಳ ಏನು ಅವುಗಳನ್ನು ಇನ್ನೊಮ್ಮೆ ಯಾವ ಕಾರಣದಿಂದ ಇವೆ ಅನ್ನೋಂಥದ್ದು ಇವತ್ತು ಆ ಪೂರ್ತಿ ಅದನ್ನು ತನಿಖೆ ಆಗಬೇಕು ಯಾಕಂದರೆ ಭಾಳ ಕಡೆ ಇಂಥ ಇವೆ ಕಾರುಗಳು ಸುಡ್ತಾ ಇವೆ ಜೀವನ ದಹನ ಆಗ್ತಾಯಿದ್ದಾರೆ ಇವತ್ತು ಬಸ್ಸುಗಳು ಜೀವನ ದಹನ ಆಗ್ತಾಯಿದ್ದಾರೆ ಅನೇಕ ಕಡೆ ಇಂಥ ಏನು ಘಟನೆಗಳು ನಡೀತಾ ಇದ್ದಾವೆ ಇದರ ಮೇಲೆ ಸಾರಿಗೆ ಇಲಾಖೆದವರು ಎಲ್ಲ ವಾಹನಗಳನ್ನು ಪರೀಕ್ಷೆ ಮಾಡಿ ಅಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇದೆ ಏನು ಯಾವ ತಂತ್ರಜ್ಞಾನದಿಂದ ವಿಫಲಾಗಿ ಬೆಂಕಿ ಹತ್ತುವಂಥ ಕಾರಣಗಳೇನಿವೆ ಅದನ್ನು ತನಿಖೆ ಮಾಡಿ ಅದನ್ನು ಸೂಕ್ತವಾಗಿ ಮುಂಜಾಗ್ರತಾ ಕ್ರಮ ಏನೇನು ತೆಗೆದುಕೊಳ್ಬೇಕು ಮತ್ತು ಯಾವ ಇನ್ನೂ ಡೇಂಜರ್ ಇದರಲ್ಲಿದೆ ಅಂಥ ಬಸ್ಸುಗಳ ಒಂದು ಲೈಸನ್ಸನ್ನು ರದ್ದು ಮಾಡಬೇಕು ಇಲ್ಲಾಂದರೆ ಅಮಾಯಕ ಜನ ಇವತ್ತು ಜೀವಂತ ದಹನ ಆಗುವುದು ಭಾಳ ಅತ್ಯಂತ ನೋವಿನ ಸಂಗತಿ ನಾ ಕೇಂದ್ರ ಸರ್ಕಾರಕ್ಕೂ ನಿತಿನ್ ಗಡ್ಕರಿ ಅವ್ರಿಗೂ ಒತ್ತಾಯ ಮಾಡ್ತೀನಿ ಯಾವ ಇದನ್ನ ಫಾಲ್ಟದಿಂದ ಅದು ಆಗ್ತಾಯಿದೆ ಅನ್ನೋ ಅಂಥದ್ದು ಒಂದು ಆ ಒಂದು ಏನು ತಂತ್ರಜ್ಞಾನರದಾರ ಅವರೊಂದು ಕಮಿಟಿ ಎಲ್ಲ ಕಡೆ ಇಡೀ ಆಟೋಮೊಬೈಲ್ ಇದರಲ್ಲಿ ಇದ್ರ ಯಾವುದು ಕಾರಣದಿಂದ ಕಾರಣದಿಂದ ಆಗ್ತದನ್ನೋ ಅಂಥದ್ದು ತನಿಖೆ ಆಗದೆ ಇದ್ದರೆ ಇಂಥ ಅಮಾಯಕ ಜನ ಪಾಪ ಜೀವಂತ ಜೀವಂತದಹನ ಆಗೋದೊಂದು ಭಾಳ ಕೆಟ್ಟ ಒಂದು ಪರಿಸ್ಥಿತಿ ಅದಕ್ಕೆ ನಾನು ಸಾಂತ್ವನ ಹೇಳ್ತೀನಿ ಆ ಕುಟುಂಬಗಳಿಗೆ ಧೈರ್ಯ ಕೊಡುವಂಥ ಶಕ್ತಿ ಕೊಡಲಿ ಆದರೆ ಮುಂದಿನ ದಿವಸಗಳಲ್ಲಿ ಇದು ಪೂರ್ತಿ ನಿಲ್ಲಬೇಕನ್ನೋಂಥ ಒತ್ತಾಯವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡ್ತಾನೆ ನೋಡಿ ಬಾಂಗ್ಲಾದಲ್ಲಿ ಅತ್ಯಂತ ಹೃದಯ ವಿದ್ರಾವಕವಾದಂಥ ಒಬ್ಬ ಮುಗ್ಧ ಹಿಂದೂವನ ಒಂದು ದೀಪು ದೀಪಂಥ ಒಬ್ಬ ವ್ಯಕ್ತಿ ಇದು ನೋಡಿಬಿಟ್ರೆ ಈ ದೇಶದಲ್ಲಿರುವಂತಹ ಅಕ್ರಮ ವಲಸಿಗಾರ ಏನದಾರೆ ಬಾಂಗ್ಲಾದೇಶದಿಂದ ಬಂದಂಥ ವಲಸಿಗಾರ ಇರ್ಬೋದು ರೋಹಿಂಗ್ಯಾಗಳು ಇವರೆಲ್ಲರೂ ಒಂದಿಲ್ಲ ಒಂದು ದಿವಸ ನಮ್ಮ ದೇಶಕ್ಕೆ ಅಪಾಯಕಾರಿ ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಕೇವಲ ಮತದ ಸಲುವಾಗಿ ಈ ಮತದ ಸಲುವಾಗಿ ಕಾಂಗ್ರೆಸ್ಸು ಮತ್ತು ಮುಸ್ಲಿಂ ಪರ ಇರುವಂಥ ಓಟಗಳ ಸಲುವಾಗಿ ದೇಶದಲ್ಲಿ ನುಸುಳುಕೋಡನ್ನು ಬಿಟ್ಟಿದ್ದರ ಪರಿಣಾಮವಾಗಿ ಇವತ್ತು ಅವರು ಒಳಗೆ ಸೇರಿದ್ದಾರೆ ಅವ್ರಿಗೊಂದು ಅಂತಿಮ ಗಡು ಕೊಡಬೇಕು ಇಡ ದಿವಸ ಭಾರತದಿಂದ ಹೊರಗೆ ಹೋಗದಿದ್ದರೆ ಅವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಇಲ್ಲಾಂದರೆ ನಮ್ಮ ದೇಶ ಉಳಿದಿಲ್ಲ ನಾವು ಈಗ ಶಾಂತಿ ಮಂತ್ರ ನಡೀದಿಲ್ಲ ಅವ್ರನ್ನ ಗುಂಡಿಕ್ಕಿ ಕೊಲ್ಲ ಪ್ರಾರಂಭ ಮಾಡಿದ್ರೆ ಗುರ್ತಾಗ್ತದೆ ಜಗತ್ತಿಗೆ ನಾವು ಸಹ ನಮಗೆ ಗೊ ಏನಾದರೂ ಸುಟ್ಟರೆ ನಾವು ನಿಮ್ಮನ್ನು ಸುಡ್ತೀವೋ ಸಹ ಸಂದೇಶ ಹೋಗಲೇಬೇಕು ಇಲ್ಲಾಂದರೆ ಇವತ್ತೇನು ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳು ಭಾಳ ಅತಂತ್ರ ಸ್ಥಿತಿಯಲ್ಲಿದ್ದಾರೆ ಭಾಳ ಭಯದ ವಾತಾವರಣದಲ್ಲಿರ್ತಾರೆ ಅದಕ್ಕೆ ಇಲ್ಲಿಂದ ಬಾಂಗ್ಲಾದೇಶಿಯರನ್ನ ರೋಹಿಂಗ್ಯಾಗಳನ್ನು ಒದ್ದು ಹೊರಗೆ ಹಾಕ್ಬೇಕು ಅವ್ರಿಗೆ ಬೆಂಬಲ ಕೊಡೋವಂಥವ್ರು ಒದ್ದು ಹೊರಗೆ ಹಾಕ್ಬೇಕು ಅವ್ರ ಜೊತೆ ಅವರು ಹೋಗಲಿ ಕಳ್ಸೊಳ್ಳಿ ಮಕ್ಕಳು ಅಲ್ಲಿರುವಂಥ ಹಿಂದೂಗಳನ್ನು ಭಾರತಕ್ಕೆ ತೊಗೊಂಡು ಬರಬೇಕು ಅವ್ರಿಗೆ ಮತದಾನ ಹಾಕಿ ಕೊಡಬೇಕು ಅವ್ರಿಗೆಲ್ಲ ರೀತಿಯ ಸೌಲಭ್ಯ ಕೊಟ್ಟು ಹಿಂದೂಗಳ ರಕ್ಷಣೆ ಮಾಡೋದು ಕೇಂದ್ರ ಸರ್ಕಾರ ಈಗಾಗಲೇ ಮಾಡ್ತಾಯಿದೆ ಎಸ್ ಐ ಆರ್ತೇನು ತೊಗೊಂಡು ಬಂದಾರೆ ಅದ್ರ ಮೂಲಕ ತಮಿಳುನಾಡಲ್ಲಿ ಸುಮಾರು ಒಂದು ಕೋಟಿ ಸಮೀಪ ಬಾಂಗ್ಲಾದೇಶಿಯವರು ಏನು ನಕಲಿ ಮತದಾರ ಸಿಕ್ಕಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ ಸುಮಾರು ಐವತ್ತು ಲಕ್ಷ ಸಿಕ್ಕಿದ್ದಾರೆ ಬಿಹಾರದ ಚುನಾವಣೆಯಲ್ಲಿ ಸಹ ಎಸ್ ಐ ಆರ್ ಆಗಿದ್ದರಿಂದ ನಾವು ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಲ್ಲಿಯೂ ಇವತ್ತು ಎಸ್ ಐ ಆರ್ ಬರಬೇಕು ವಿಜಯಪುರ ನಗರ ವಿಧಾನಸಭೆಯಲ್ಲಿ ಸುಮಾರು ಇಪ್ಪತ್ತು ಸಾವಿರ ನಕಲಿ ಮತದಾರಿದ್ದಾರೆ ಒಂದೇ ಹೆಸರಿನ ನಾಲ್ಕು ನಾಲ್ಕು ಮತದಾರ ಇದ್ದಾರೆ ನಮ್ಮಲ್ಲಿ ಪ್ರೂಫ್ ಐತಿ ನಾವು ಸುಮ್ಮನೆ ಮಾತಾಡೋದಿಲ್ಲ ಮನೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ ಸುಮಾರು ಹತ್ತೊಂಬತ್ತು ಸಾವಿರದ ಐದುನೂರು ನಕಲಿ ಮತದಾರರು ವಿಜಯಪುರ ನಗರದ ಒಂದರಲ್ಲೇ ಇದ್ದಾರೆ ಹೆಂಗಂದ್ರೆ ಉದಾಹರಣೆ ಅಂದ್ರೆ ಒಬ್ಬೇ ವ್ಯಕ್ತಿ ಅವನ ಹೆಸರು ಸಲೀಮ ಒಂದು ಕಡೆ ಎಸ್ ಎಲ್ ಐ ಎಮ್ ಅದಾನ ಒಂದು ಕಡೆ ಎಸ್ ಎ ಎಲ್ ಡಬಲ್ ಇ ಎಮ್ ಅದ ಒಂದು ಕಡೆ ಎಸ್ ಎ ಎಲ್ ಇ ಎಮ್ ಅದಾನ ಅಂದ್ರೆ ಒಬ್ಬನೇ ಮೂರು ನಾಲ್ಕು ಕಡೆ ಮತದಾರ ಇರುವಂಥ ನಮಗೂ ಸಿಕ್ಕಿದೆ ನಾವು ಜಿಲ್ಲಾಧಿಕಾರಿಗಳಿಗೆ ಪೂರ್ತಿ ಅವ್ರ ಹೆಸರು ಅವ್ರ ಫೋಟೋ ಆ ನಾಲ್ಕು ಮೂರು ಮತದಾರ ಏನು ಇದು ಐತಲ್ಲ ಅದರಲ್ಲಿ ಫೋಟೋ ಒಂದೇ ಇದೆ ಅದು ತಳಗೆ ಹೆಸರು ಅಟ್ಯಾಚ್ ಅಂದಿದೆ ಇಂಥ ನಕಲಿ ಮತದಾನ ಮಾಡಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಒನ್ನೂರು ಮೂವತ್ತಾರು ಸೀಟ್ ಗೆಲ್ಲಲಿಕ್ಕಾಗಿದೆ ಅದಕ್ಕೆ ನಾನು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೀನಿ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ ಇನ್ನು ಮ್ಯಾಗೆ ಯಾವುದೇ ರೀತಿಯ ಎಸ್ ಐ ಆರ್ ಎಸ್ ಐ ಆರ್ ವಿರುದ್ಧ ಮೇಲ್ಮನವಿಯನ್ನು ಅಥವಾ ಯಾವುದೇ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಇವತ್ತು ತಗೋದಿಲ್ಲ ಈಗಾಗಲೇ ಹೇಳಿದ್ದರಿಂದ ನಾನು ಸುಪ್ರೀಂ ಕೋರ್ಟಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ ಮುಖ್ಯ ನ್ಯಾಯಾಧೀಶರಿಗೆ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಿಗೆ ಇಂಥ ದೇಶದ್ರೋಹಿಗಳು ಆ ಹಿಂದೂ ಸಮಾಜಕ್ಕೆ ಹುಟ್ಟಿರ್ತಾರೆ ಆದರೆ ಹಿಂದೂಗಳ ಮತ್ತು ಭಾರತ ವಿರುದ್ಧ ಮಾತಾಡುವಂಥ ಹಲಕ ನನ್ನ ಮಕ್ಕಳಿಗೂ ಸಹ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತ ನಾನು ಆಗ್ರಹ ಇದ್ದೆ ಕನೇರಿ ಮಠದ ಶ್ರೀಗಳು ನೋಡಿರಿ ಈಗ ಅವರು ಕರ್ನಾಟಕಕ್ಕೆ ನಿರ್ಬಂಧ ಹಾಕುವಂಥ ಕೆಲಸ ಕೆಲವೊಮ್ಮೆ ಮಾಡಿದ್ದಾರೆ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಎಲ್ಲರಿಗೂ ಇವತ್ತು ನಿನ್ನೆ ಒಬ್ಬ ಸ್ವಾಮಿ ಜಮಖಂಡಿಮ್ಮ ಅವನು ಅವೇನು ಟಿಪ್ಪು ಸುಲ್ತಾನ ಹೊಗಳ್ಯಾನ ಮುಸ್ಲಿಮ್ರೆ ಕ್ಯಾಂಡಿಡೇಟ್ನ ಹತ್ರ ಸೋಲ್ಸ್ ಬ್ಯಾ ಕ್ಯಾಮಿ ಹಾಕೊಂಡಾನ ಇಂಥ ತೈಗಂಡ್ರೆ ಏನು ಅದಾರಲ್ಲ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಲ್ಲ ಎಮ್ ಬಿ ಪಾಟೀಲ್ರು ಎಮ್ ಬಿ ಪಾಲ್ರು ಎಂಥವ್ರ ಮ್ಯಾಗ ತಗೋದು ದಮ್ ಇಲ್ಲ ಕನೇರಿ ಮಠದ ಮ್ಯಾಗ ಆಟ ಹಾರಾಡ್ತಾರಲ್ಲ ನಮ್ಮ ಎಮ್ ಬಿ ಪಾಟೀಲ್ರು ತಗೋಲಿ ಅವ್ರ ಮಗು ಕ್ರಮ ತಗೋಲಿ ಅವ್ರಿಗೂ ಜಿಲ್ಲಾ ನಿರ್ಬಂಧ ಹಾಕಲಿ ಅವ್ರಿಗೂ ಪ ಏನು ನಿಮ್ಮ ಪ್ರಚೋದನಾಕಾರಿ ಭಾಷಣ ದ್ವೇಷ ಭಾಷಣ ಅಂತ ಕೇಸ್ ಜ ಈಗಿದ್ದ ಸಂವಿಧಾನದಲ್ಲೇ ಅವಕಾಶ ಇದೆ ದೇಶ ಭಾಷಣ ಮಾಡಲಿಕ್ಕೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಅದಕ್ಕೂ ಎಲ್ಲ ರೀತಿ ಐದು ವರ್ಷ ಶಿಕ್ಷೆ ಇದೆ ಅದಕ್ಕೂ ಇದು ಉದ್ದೇಶಪೂರ್ವಕವಾಗಿ ಬಿ ಜೆ ಪಿ ಆರ್ ಎಸ್ ಎಸ್ಸನ್ನು ಇದು ಮಾಡ್ಲಿಕ್ಕೆ ಎಮ್ ಬಿ ಪಾಲ್ರು ಹೇಳ್ಯಾರ ಮೊನ್ನೆ ಬಿ ಜೆ ಪಿರು ಯಾಕೆ ಅನಿಸುತ್ತೆ ನಾವು ಯಾರಿಗೂ ಅನ್ಸೋದಿಲ್ಲ ನಿಮಗೂ ಅನ್ಸೋದಿಲ್ಲ ನಮ್ಮ ವಿರುದ್ಧ ಬಿ ಜೆ ಪಿ ಆಗಿದ್ದವ್ರಿಗೂ ಅನಿಸೋದಿಲ್ಲ ನಾವು ಅವ್ರು ಯಾರು ಎಲ್ಲ ಮೊನ್ನೆ ನಾಳೆ ಇಪ್ಪತ್ತೊಂಬತ್ತಕ್ಕೇನು ಹಿಂದೆ ಕೂತು ಮಾಡ್ಲಿಕ್ಕೆ ಅವ್ರು ಯಾರೂ ಪುಕಟ್ಟು ಗಿರಿಕಿಗಳು ಅವ್ರೇನು ರೊಕ್ಕ ಖರ್ಚು ಮಾಡಿ ಮಾಡೋ ಗಿರಿಕೆಗಳಲ್ಲ ಅಲ್ಲಿ ಅವರು ಸುಮ್ಮ ಏನೋ ತಾವು ಎಮ್ ಎಲ್ ಎ ಆಗ್ಬೇಕಂತ ಮಾಡುವಂಥ ಗಿರೇಕೆಗಳು ಅವು ಎಂದೂ ಎಮ್ ಎಲ್ ಎ ಆಗೋದಿಲ್ಲ ಅಲ್ಲಿ ಅದಕ್ಕೆ ಅಂಥ ಅಯೋಗ್ಯರು ನಾಲಾಯಕರು ಮಾಡುವಂಥ ಕಾರ್ಯಕ್ರಮ ಪಾಪ ಸುಮ್ಮ ಸ್ವಾಮಿಗಳ ಕಡೆಯಿಂದ ಪ್ರೆಸ್ಪೀಟ್ ಮಾಡ್ಸಾರ ಆದರೆ ಹಿಂದಿರುವಂಥ ಕಳ್ಳರವರೆಲ್ಲ ರಾತ್ರಿ ಎಲ್ಲ ಶಿವಾನಂದ ಪಾಟೀಲ್ ಊರು ಹಚ್ಚಡೋದು ಮನೆಯಾಗಿರುವಂಥ ಗಿರೇಕೆಗಳು ಶಿವಾನಂದ ಪಾಟೀಲೇ ನಮ್ಮ ರಾಜಕೀಯ ಗುರು ಅನ್ನೋ ಗಿರೇಕೆಗಳು ಅವ್ರನ್ನ ತೊಗೊಂಡು ನಾವು ಅಲ್ಲಿ ಹೋಗೋದಿಲ್ಲ ಬಬಲೇಶ್ವರಕ್ಕೆ ಆದರೆ ಎಮ್ ಬಿ ಪಾಲ್ರಿಗೆ ಹೇಳ್ತೀನಿ ಲಿಂಗಾಯತ ವೀರ್ ಸೇವಾ ಹಿಂದೂ ಧರ್ಮ ಅಂತ ಕೆಲಸ ಮಾಡಬೇಡಿ ನಾವು ಅದನ್ನು ನಾವು ಒಪ್ಪೋದಿಲ್ಲ ಮಾಡಿದ್ರೆ ಅದ್ರ ಪರಿಣಾಮ ನಿಮ್ಗೆ ಬೀಳ್ತದೆ ಈ ಸಲ ಬೀಳ್ತದೆ ಇನ್ನ ಮ್ಯಾಗ ಎಲ್ಲೂ ಹಿಂದೂ ಧರ್ಮಕ್ಕೆ ಬೈದ್ರಿ ನಾ ಬಬಲೇಶ್ವರನ ಪ್ರತ್ಯಕ್ಷ ಆಗ್ತೇನೆ ಅವಾಗ ಪ್ರತ್ಯಕ್ಷ ಆಗ್ತೇನೆ ಈಗ ಬಂದ್ ಅವರು ಅವ್ರು ತಿಳ್ಕೊಂಡಾರ ಹಿಂಗೆ ಮಾತಾಡಿದ್ರೆ ಬರೀ ಸಾಬ್ರೈಟ್ಟೆ ಊಟ ಹಾಕಿದ್ರೆ ನನ್ನ ಗತಿ ಅನ್ನೋದು ತಿಳ್ಕೊಂಡಾರ ಪಾಪವ್ರು ಇವ್ರೇನು ಮಾಡ್ಲಾಕತ್ತರಲ್ಲಿ ಇಪ್ಪತ್ತೊಂಬತ್ತರ ಗಿರಿಕಿಗಳು ಈ ಕಲೆಕ್ಷನ್ ಗಿರಿಕಿಗಳು ಮನೆ ಪ್ರೆಸ್ಮೆಂಟ್ ಮಾಡ್ತಾರೆ ದಿನ ಒಂದೊಂದು ಎತ್ನಾಡ್ರೂ ಬಿ ಜೆ ಪಿ ಸರ್ಕಾರ ಇದ್ದವ್ರು ರೊಕ್ಕ ತಂದರುತ್ತೆ ಈಗ ಎರಡು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ತೊಗೊಂಡು ಬಂದಿನಿ ಎಷ್ಟು ಒನ್ನೂರ ಮೂವತ್ತು ಒನ್ನೂರ ಎಂಟು ಕೋಟಿ ರೂಪಾಯಿ ಮಹಾತ್ಮ ಗಾಂಧಿ ನಗರ ವಿಕಾಸ್ ಒಳಗೂ ಟೆಂಡರ್ ಆಗಿದೆ ನೀನು ನನಗೆ ನಗರಾಭಿವೃದ್ಧಿ ಸಚಿವರು ಸುರೇಶ್ ಭೈರತಿಯವರು ಫೋನ್ ಮಾಡಿ ನಿಮ್ಮ ಇದಕ್ಕೆ ಇಟ್ಟು ಮಾಡಿ ಟೆಂಡರ್ ಮಾಡ್ತಾ ಇದ್ದೀವಿ ಅಥ್ ಹೇಳ ಸಹಕಾರ ಕೊಡ್ಬೇಕಂತ ಹೇಳಿ ನಿನ್ನೆನೇ ಹೇಳ್ಯಾರ ನಾನು ಮನೆ ಹೇಳಿದ್ದೆ ತಗೋರಿ ಅದರ ನಂತರ ನಾನೇ ಎಂಬತ್ತು ಕೋಟಿ ರೂಪಾಯಿ ತೊಗೊಂಡ್ಬನ್ನಿ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಮೇಲ್ಪಟ್ಟು ವಿಜಯಪುರ ನಗರಕ್ಕೆ ಬಂದಿದೆ ಕಾಂಗ್ರೆಸ್ ಸರ್ಕಾರ ಇದೊಗ್ ಬಂದಿದೆ ಬಿ ಜೆ ಪಿಗೆ ಹಿಂದಕ್ಕೆ ಎರಡು ಎಮ್ ಎಲ್ ಎ ಇದ್ದಾರಲ್ಲ ಇಲ್ಲಿ ಬಿಜಾಪುರ್ನಾಗ ಮಹಾ ಮಹಿಮರು ಗುಂಟ ಮಾಡೋದು ಬಿಟ್ಟು ಏನು ಚಂಡನು ಮಾಡಲಿಲ್ಲ ಏನೇ ಮಾಡಿದೆ ಅಂದ್ರೆ ಬಿಜಾಪುರನಾಗ ಧೂಳಾಗಿ ಈ ವಾಜಪೇಯಿ ರೋಡ್ ಮಾಡಿ ಎಂಟು ವರ್ಷ ಆಯ್ತು ರೀ ನೀವು ನೋಡಕ್ಕ ಇದು ವಾಜಪೇಯಿ ಎರಡು ವರ್ಷ ಆಯ್ತು ಏನಾರು ಆಗೈತೆ ಎಂಟು ಎಂಟು ಒಂಬತ್ತು ವರ್ಷ ಆಯ್ತು ಈಗ ನಾ ಮಾಡಿ ಹಾಂ ಹತ್ತು ವರ್ಷ ಸಮೀಪತ್ತು ಏನಾರು ಎಲ್ಲರೂ ಒಂದರ ಕಡೆ ರಾಡಿ ತಗ ಯಾರು ನಾ ಬಿ ಜೆ ಪಿ ಎಮ್ ಎಲ್ ಎ ನಾ ರೊಕ್ಕ ತಂದಿದ್ದು ಇಲ್ಲ ನಮ್ಮ ಕನಕದಾಸ ಮಾರ್ಗ ಐತಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ರೋಡು ಹೈಲಾಬಾ ಹುಳ್ಕರ್ ರಸ್ತೆಯಿಂದ ಅದು ಮೂರು ತಿಂಗಳಿಗೆ ಒಂದು ಕಟ್ತಿತ್ತು ಅಂದರೆ ಎಷ್ಟು ಈಗ ನೋಡ್ರಿ ಅದನ್ನು ಏಳು ಎಂಟು ವರ್ಷ ಆಯ್ತು ನಮ್ಮ ಗೋವಿಂದ ಕಾರ ನಾ ಮಾತಾಡಿ ಅದು ಕ ವಿಶೇಷ ಹಣ ತಂದು ಹಾಕಿದೆ ಇಡೀ ಬಿಜಾಪುರ ಸುಂದರ ಆಗೈತೆ ಅದು ನೋಡೋದಾಗೆಲ್ಲಾಗೈತೆ ಬಿಜಾಪುರ ಮಾನ್ಯ ಒಬ್ಬ ರಾಯಚೂರದವ್ರು ಒಬ್ಬ ನನಗೆ ಇಲ್ಲಿ ಬಿಜಾಪುರನಾಗ ಅವ್ರ ಹೆಂಡತಿ ತೋರ್ಮನೆ ಅವರು ಇಲ್ಲೇ ಡೆಲಿವರಿ ಆಗೈತೆ ಅಂತೇಳಿ ಹದಿನೈದು ದಿವಸ ಇದ್ದ ಅವಂದು ನನಗೆ ಪತ್ರ ಕಳಿಸ್ಯಾನೆ ನಾನು ಕರ್ನಾಟಕದಲ್ಲಿ ಭಾಳ ನಾನು ರಾಯಚೂರು ಹಿಡಿದು ಎಲ್ಲ ಕಡೆ ನಾನು ಓಡಿದ್ದೀನಿ ಬಿಜಾಪುರದಟ್ಟು ಸುಂದರವಾದ ನಗರ ಯಾವುದೂ ನೋಡಿಲ್ಲ ನಿಮ್ಗೆ ಧನ್ಯವಾದಗಳು ಇಂಥ ಎಮ್ ಎಲ್ ಎಗಳು ಎರಡುನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಾಗೂ ಹೇಳಿ ಪತ್ರ ಬರೆದಾನೆ ಅಂದರೆ ವಿಜಯಪುರ ಸುಧಾರಣೆ ಆಗ್ಲಾಕತ್ತದ ಮನೆ ಬಸ್ ಬಿಡುಗಡೆ ಅದು ಇಪ್ಪತ್ತೈದು ಯಾರಿಂದ ವಿಜಾಪುರ ಎಮ್ ಎಲ್ ಅಂತ ಹೇಳಿ ಏನು ಯಾರು ಎಂ ಬಿ ಅದು ವಿರೋಧ ಮಾಡಲಿಲ್ಲ ಅಭಿವೃದ್ಧಿ ಬಂದಾಗ ಎಮ್ ಬಿ ಪಾಳ್ಯ ವಿಚಾರನಾಗ ನಾವು ಸಪೋರ್ಟೇ ಮಾಡಿ ಈ ಹಲಕೆ ಕೆಲಸ ಮಾಡ್ಯಾಲ ಅವ್ರಿಗೆ ನೀರಾವರಿ ಮಾಡಿದಾಗ ಅವ್ರಿಗೆ ಗೌರವ ಕೊಟ್ಟಿವಿ ಬಗಿರತ್ತ ಹೇಳಿವಿ ಇದು ತಪ್ಪೇನಿಲ್ಲ ಇವತ್ತ ಇಷ್ಟೆಲ್ಲ ವಿಜಾಪುರನಾಗ ಅಭಿವೃದ್ಧಿ ಆಗೈತಲ್ಲ ಇವತ್ತು ನೋಡಿರಿ ಲ್ಯಾಂಡ್ ವ್ಯಾಲ್ಯೂ ಎಷ್ಟು ಬಿಜಾಪುರ್ನಾಗ ಈ ನಮ್ಮ ಕಾಲೇಜ್ ರೋಡು ಸೋಲಾಪುರ ರೋಡ್ ಎಷ್ಟು ಒಳ್ಳೆಯ ರಸ್ತೆ ಆಗಿದೆ ಅದಕ್ಕೆ ಕೆಲವೊಂದು ಮಂದಿ ಟೀಕಾ ಏನು ಮಾಡ್ತಾರಲ್ಲ ಅವರಿಗೆ ಉದ್ಯೋಗ ಇಲ್ಲ ದಿನ ಮೀಟ್ ಕರೀದು ಮನೆಯಂದೇ ಉಪ್ಪಿಟ್ಟು ಚಹಾ ಮಾಡ್ಕೊಂಡು ಬರೋದು ಮನೆಯಂದು ಅದೇ ಹತ್ತು ಮಂದಿಗೆ ಅಟ್ಟೆ ತರೋದು ಹನ್ನೊಂದೇ ಪತ್ರಕರ್ತು ಹೋದ್ರೆ ಉಪ್ಪಿಟ್ಟು ಸಿಗೋದಿಲ್ಲ ಚಹೂ ಸಿಗೋದಿಲ್ಲ ಇಂಥ ಅಯೋಗ್ಯರು ಕುಡ್ಕೊಂಡು ಒಂದು ಪ್ರೆಸ್ಮೀಟ್ ಹಾಂ ಹಾಂ ಆ ಮನೇನು ಉಪ್ಪಿಟ್ಟು ಯಾವ ರೀ ನೋಡ್ರಿ ಏನ್ರಿ ಜಗತ್ನಾಗ ಯಾವ ಯಾವ್ರಿ ಬಿ ಜೆ ಪಿ ಅವಳು ಆಂ ಇಂಥ ಯೋಗ್ಯರು ಕೈಯಾಗ ಬಿ ಜೆ ಪಿ ಕೊಟ್ಟಾರ ಅವ ವಿಜೇಂದ್ರ ಅವ ಗ ವಿಜೇಂದ್ರ ಇವ್ರು ಗಜೇಂದ್ರಗಳು ಇವರೆಲ್ಲ ಕೂಡಿ ನೀನು ನಾನು ಮ್ಯಾಗ ಹೋಗ್ಕೊತಾರೆ ಸಾಬ್ರ ಇದ್ರಾಗ ಅದ್ರ ಟಪಿಗೆ ಹಾಕೋಡಂತೆ ನೀನು ಶಿಕಾರ್ಪುರ್ನಾಗ ಏನು ಮಾಡ್ಯಾನ ವಿಜೇಂದ್ರ ಜಗತ್ ಮ್ಯಾಗ ಕುಚ್ ಭಿ ಓನೇದು ಶಿಕಾರಪುರ ಅಮ್ಮ ತುಂಬ ಬಾಯಿ ಬಾಯಿ ಇರ್ತಾರೆ ನೋಡಿ ನಾಚಿಕೆ ಮಾನ ಮರ್ಯಾದೆ ಇದೆಯ ಹಿಂದೂತ್ ಬಗ್ಗೆ ಏನು ಮಾತಾಡ್ತಾರು ಅದಕ್ಕೆ ಕೇಳ್ತೀನಿ ಎಲ್ಲರಿಗೂ ನಾ ಒಂದೇ ಎಚ್ಚರಿಕೆ ಕೊಡ್ತೀನಿ ಬಿ ಜೆ ಪಿ ಇದ್ದಾಗ ಹಣ ತಂದೀವಿ ಯಾರು ನಾನು ತಂದೀನಿ ನಾ ಮಂತ್ರಿ ಆಗಲಕ್ಕ ಏನು ಯಡಿಯೂರಪ್ಪ ಮನೆಗೆ ಹೋಗಲ್ಲ ಬೊಮ್ಮಾಯಿ ಬಲ್ಲಿ ಹೋಗಿ ನಾ ಕೈ ಮುಗದಲ್ಲ ನಗರದ ಡೆವಲಪ್ಮೆಂಟ್ ಮಾಡೀನಿ ಈಗ ಎರಡುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಇವತ್ತು ರೊಕ್ಕ ಬಂದೈತಿ ಇನ್ನು ಭೂಮಿ ಪೂಜೆ ಚಾಲು ಮಾಡ್ತೀನಿ ಅಲ್ಲಿಂದ ಏನು ಹೊಯ್ಕೊತಾರೆ ಹೊಯ್ಕೊ ನೋಡೋಣ ಇಲ್ಲ ಇಲ್ಲ ನಮಗೂ ಮಾಹಿತಿ ಇಲ್ಲ ಕನಕದಾಸ ಬಡಾವಣೆ ಏನು ಪೂಜೆ ಮಾಡಿವೆಲ್ಲ ಅದೇ ಜಾಗದಾಗ ಆಗ್ತತಿ ಟೆಂಡರ್ ಆಗಿದೆ ಸುಮ್ಮನೋ ಒಂದು ಈಗ ಏನಾಗ್ತತಿ ಹೊಸ ಮುಖ್ಯಮಂತ್ರಿಗಳು ಬರೋಣ ಒಂದು ಟ ಏನಾರ ನಾಳೆ ಒಂಬತ್ತನೇ ತಾರೀಕು ಮುಖ್ಯಮಂತ್ರಿಗಳು ಬರ್ಲಾಕತ್ತಾರ ಬಂದಾಗ ಅದನ್ನು ಸುಮ್ಮನೆ ಜಾಯಿಂಟ್ ಮಾಡಿ ಮಾಡಿ ಈ ಇಂಡ್ಯಾಗೆ ಮಾಡಲಿಲ್ಲ ಐದು ಸಾವಿರ ಕೋಟಿ ರೂಪಾಯಿ ಕಾಮಗಾರಿ ಒಂದರ ಇಂಡ್ಯಾಗೆ ಚಲೋ ಓಡೋದನ್ನು ಹುಡುಕಿ ಕೊಟ್ಟರೆ ಒಂದು ನೂರು ರೂಪಾಯಿ ಬೋಮಾನ ಕೊಡ್ತೀನಿ ನಿಮಗೆ ಬರೀ ನೂರು ರೂಪಾಯಿ ಹೆಚ್ಚು ಕೊಡೋರು ಒಂದರ ಇಂಟಿ ಒಳಗೆ ಐದು ಸಾವಿರ ಕೊಟ್ಟಿದ್ದು ಮನೆ ಸಿ ಎಂ ಸಿದ್ದರಾಮಯ್ಯ ಬಂದು ಹಾಕಿದ್ರು ಒಂದು ಇಲ್ರಿ ಎಲ್ಲಿ ಅವನೇ ನಾನು ಏನು ಮಾಡೋಣ ಸೊಮ್ಮೆ ಇಲ್ಲಿನೂ ಬಿಜಾಪುರನಾಗೆ ಎಂ ಪಿ ಪಾಳ್ ಆ ನಾವು ಮಾಡಿದ್ದು ಪೂಜಾಗಳನ್ನೆಲ್ಲ ಅದ್ರಾಗ ಸೇರಿಸಿ ವೆಲೋಡ್ರಮ್ ನಮ್ಮ ಕಾಲಕ್ಕಾಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಾವು ಕೊಡಿಸಿದ್ದು ಅವತ್ತೇ ಉದ್ಘಾಟನೆ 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 ಈ ಸಲ ನಾವು ನೋಡಿ ಬಿಡುಗಡೆ ಆಗೈತೆ ಅವಾಗ ಇಪ್ಪತ್ತೈದು ಕೋಟಿ ಬಿಡುಗಡೆ ಆಗಿತ್ತು ಈ ಮಾತು ಎಮ್ ಬಿ ಬಂದ ಮ್ಯಾಗ ಮಾಡಿಫಿಕೇಶನ್ ಮಾಡಿ ಅದು ನಾವು ಪಿ ಡಬ್ಲ್ ಡಿ ಕೊಟ್ಟಿದ್ದೀವಿ ಈಗ ಕರ್ನಾಟಕ ಕೊಟ್ಟಾರ ಅಷ್ಟೇ ನಾವು ಪಿ ಡಬ್ಲ್ ಡಿಗೆ ಯಾಕೆ ಕೊಡೋದು ಹೇಳಿದ್ವಿ ಅಂದ್ರೆ ಒಳ್ಳೆ ಕ್ವಾಲ್ಟಿ ವರ್ಕ್ ಆಗ್ತದೆ ಅದು ತಿಳಿದೀವಿ ಕಾಲ ಸ್ವಲ್ಪ ನಮ್ಮ ಎಮ್ ಬಿ ಪಾಲ್ಗೆ ಸಾಬಾರ್ಮಾಕ್ ಪ್ರೀತಲ್ಲ ನಾವೆಲ್ಲ ಒಂದು ಗುಡಿ ಟೈಪ್ ಮಾಡಿದ್ದೀವಿ ಅದನ್ನು ಸ್ವಲ್ಪ ಮಸೂತಿ ಟೈಪ್ ಅಷ್ಟೇ ಇಟ್ಟೆ ಮಾಡೋರು ನಮ್ಮ ಎಂ ಪಿ ಪಾಟೀಲ್ ಮತ್ತೆ ಏನು ಮಾಡೋದಿಲ್ಲ ಇದ್ದಿದ್ದನ್ನೇ ಮಾಡೋದು ನಾ ಮಾಡೀನಿ ಇವತ್ತಿನ ದಿವಸ ನಾ ಮಾಡೀನಿ ಇವತ್ತಿನ ದಿವಸ ನಾ ಮಾಡೀನಿ ಅದು ಮೂವತ್ತೆರಡು ಕೋಟಿ ರೂಪಾಯಿ ಬೇಕು ನಮ್ಮಲ್ಲಿ ಇಲ್ಲ ದಿವಾಳಿ ಆಗೈತೆ ಅಂತ ಹೇಳ್ಯಾರವ್ರು ಅದಕ್ಕೆ ನಾ ಪ್ರಯತ್ನ ಮಾಡಾಕತ್ತೀನಿ ಅದು ಮೂವತ್ತೆರಡು ಕೋಟಿ ಅವ್ರಿಗೆ ಪರಿಹಾರ ಕೊಟ್ಟೆ ಅಲ್ಲಿದು ಆ ಆ ಮಾಲೀಕರಿಗೆ ಪರಿಹಾರ ಕೊಟ್ಟ ಮಗನೇ ಅದೊಂದು ಕೆಲಸ ತೊಗೋಬೇಕಂತ ಹೇಳಿದ್ದೀವಿ ಇನ್ನೂ ಪ್ರಯತ್ನ ಮಾಡ್ತೀವಿ ನಾಳೆ ಮುಖ್ಯಮಂತ್ರಿ ಬರ್ತಾರಲ್ಲ ಒಂಬತ್ತನೇ ತಾರೀಕಿಗೆ ಅವಾಗ ಮನವಿ ಕೊಡ್ತೀವಿ ಅದ್ರ ಜೊತೆ ಇನ್ನೊಂದು ನೂರ ಐವತ್ತು ಕೋಟಿ ರೂಪಾಯಿದು ಇನ್ನೊಂದು ಪ್ರಾಜೆಕ್ಟ್ ಐತೆ ನಮ್ದು ನಮ್ಮ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯ ಹಿಂದೆ ಅಂದರೆ ಸ್ಟೇಡಿಯಮ್ದು ರಸ್ತೆಯಿಂದ ಹಿಡಿದು ಪೂರ್ತಿ ಶಿವಾಜಿ ಸರ್ಕಲ್ವರೆಗೆ ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್ವರೆಗೆ ಒಂದು ಫ್ಲೈಓವರ್ ಹೇಳಿ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಇಟ್ಟೀವಿ ನಾಳೆ ಮುಖ್ಯಮಂತ್ರಿಗಳು ಬಂದಾಗ ಜಿಲ್ಲಾ ಉಸ್ತುವಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು ಕೊಡ್ತೀವಿ